ರಾಜ್ಯದಲ್ಲಿ ಕಾರ್ಮಿಕರ ಸಮಸ್ಯೆಯನ್ನ ಆಲಿಸೋಕೆ ರಾಜ್ಯ ಸರ್ಕಾರ ದಿಟ್ಟ ಹೆಜ್ಜೆಯನ್ನ ಇಡ್ತಾ ಇದೆ. ಹೊರಗುತ್ತಿಗೆ ಕಾರ್ಮಿಕರ ನೇಮಕಕ್ಕೆ ಸೊಸೈಟಿ ರಚಿಸಿದೆ ರಾಜ್ಯ ಸರ್ಕಾರ. ಕಾರ್ಮಿಕರ ವೇತನ, PF, ESI ಮತ್ತು ಇತರೆ ಸಮಸ್ಯೆಯನ್ನ ಆಲಿಸೋಕೆ ಸೊಸೈಟಿ ರಚನೆ. ಸದ್ಯ ಕಲಬುರಗಿ ವಿಭಾಗದ ಬೀದರ್ ಜಿಲ್ಲೆಯಲ್ಲಿ ಮಾತ್ರ ಈ ಮಾದರಿ ಅನುಷ್ಠಾನದಲ್ಲಿ ಇದೆ ಆಲ್ರೆಡಿ. ಈಗ ಮೈಸೂರು, ಧಾರವಾಡ, ತುಮಕೂರು ಜಿಲ್ಲೆಗಳಲ್ಲಿ ಸೊಸೈಟಿಯನ್ನ ರಚಿಸುವಂತ ಪ್ರಸ್ತಾವನೆ ಬರ್ತಾ ಇದೆ. ವಿಧಾನಸಭೆ ಕಲಾಪದಲ್ಲಿ ಕಾರ್ಮಿಕರ ಸಮಸ್ಯೆಯ ಬಗ್ಗೆ ಧ್ವನಿ ಎತ್ತಿದ್ದಾರೆ ಶಾಸಕ ಬಸವಂತಪ್ಪ. ಜೊತೆಗೆ ಸರ್ಕಾರದ ಗಮನವನ್ನ ಸೆಳೆದಿದ್ದಾರೆ ಶಾಸಕ ಮಹಂತೇಶ್ ಕೌಜಲಗಿ, ಶಿವಲಿಂಗೇಗೌಡ. ಈ ಬಗ್ಗೆ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದ್ದಾರೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಹೊರಗುತ್ತಿಗೆ ಏಜೆನ್ಸಿಗಳಿಗೆ ಕಡಿವಾಣ ಅಂತ ಭರವಸೆಯನ್ನ ನೀಡಿದ್ದಾರೆ ಸಂತೋಷ್ ಲಾಡ್. ಈ ಹಿನ್ನೆಲೆ ಹೊರಗುತ್ತಿಗೆ ಕಾರ್ಮಿಕರ ನೇಮಕಕ್ಕೆ ಸೊಸೈಟಿ ರಚನೆಗೆ ಅಸ್ತು ಅಂತ ಕೂಡ ಸಚಿವರು ಹೇಳಿದ್ದಾರೆ.
ಗುತ್ತಿಗೆ ಆಧಾರದ ಮೇಲೆ ಏನು ಈ ರಾಜ್ಯದಲ್ಲಿ ನೌಕರನ್ನ ತಗೊಳ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ನಮ್ಮ ನಗರಸಭೆ ಇರ್ಬೋದು, ನಗರ ಪಾಲಿಕೆ ಇರ್ಬೋದು, ಪುರಸಭೆ ಇರ್ಬೋದು, ಎಲ್ಲ ಹೊರಗುತ್ತಿಗೆ ನೌಕರರನ್ನ ಇವತ್ತೇನಾದರೂ ಯಾವುದಾದ್ರೂ ರಾಜ್ಯದಲ್ಲಿ ಕಾಯಂ ನೌಕರಿ ಕೊಟ್ಟಿದ್ರಂದ್ರೆ ಅದು siddaramaiah ಸಾಹೇಬರು. ಅವ್ರಿಗೆ ನಾವು ಮೊದಲನೇದಾಗಿ ಧನ್ಯವಾದ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಇನ್ನುಳಿದಂಥ ಸಮಾಜ ಕಲ್ಯಾಣದಲ್ಲಿ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಜಿಲ್ಲಾ ಪಂಚಾಯತಿಯಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲಿರ್ತಕ್ಕಂಥ ಹೊರಗುತ್ತಿಗೆ ನೌಕರರ ಹಿತವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದು. ಈಗಾಗಲೇ ಉದಾಹರಣೆ ಹೇಳ್ಬೇಕಂದ್ರೆ ಅಧ್ಯಕ್ಷರೇ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿರ್ತಕ್ಕಂಥ ನೌಕರಿಗೆ ಸಂಬಳ ಇರೋದು 17,500 ರೂಪಾಯಿ ಲೇಬರ್ ಆಕ್ಟ್ ಪ್ರಕಾರ. ಒಬ್ಬ ನೌಕರಿಗೆ, ಡಿ ಗ್ರೂಪ್ ನೌಕರಿಗೆ 17,500 ರೂಪಾಯಿ ಇದೆ. ಆ 17,500 ರೂಪಾಯಿ ಒಬ್ಬ ಟೆಂಡರ್ದಾರ್ಗೆ ಆದಾಗ ಒಬ್ಬ ನೌಕರಿಗೆ ಕೊಡ್ತಕ್ಕಂಥ ಸಂಬಳ ಅವರು 10,500 ರೂಪಾಯಿ ಕೊಡ್ತಾರೆ. ಇನ್ನು 6-7 ಸಾವಿರ ರೂಪಾಯಿ ದುಡ್ಡನ್ನು ಅವ್ರು ಯಾವುದಕ್ಕೂ ಉಪಯೋಗಿಸ್ತಿರ್ತಕ್ಕಂಥದ್ದು ಗೊತ್ತಿಲ್ಲ. ಇದು ಭಾಳ ಅನ್ಯಾಯ ಆಗ್ತಾ ಇದೆ ನೌಕರಿಗೆ. ಅದರಿಂದ ದಯಮಾಡಿ ಏನು ಹೊರಗುತ್ತಿಗೆ ಆಧಾರದಲ್ಲಿ ನಡೀತಕ್ಕಂಥ ಆ ನೌಕರನ ಹಗಲು ದರೋಡೆಯನ್ನ ಆದಷ್ಟು ನಾವು ತಡೆಗಟ್ಟತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಇವತ್ತು ಆ ನೌಕರಿಗೆ ESI PF ಸಹ ಯಾರು ಸಹ ಕಟ್ತಾ ಇಲ್ಲ. ಟೆಂಡರ್ದಾರು, ಆ ಗುತ್ತಿಗೆ ತಗೊಂಡಿರ್ತಕ್ಕಂಥ ಏಜೆನ್ಸಿಯವರು ESI PF ಅನ್ನು ಸಹ ಕಟ್ತಾ ಇಲ್ಲ. ಅವರ ESI PF ಅವರ ಮನೆತನ ನಡೆಸಲಿಕ್ಕೆ ಅನುಕೂಲಕ್ಕೋಸ್ಕರ ಒಂದು ಭದ್ರತೆ ಇರ್ತತೆ, ಆ ಭದ್ರತೆಯನ್ನು ಸಹ ಕೊಡ್ತಾ ಇಲ್ಲ.
ಕಷ್ಟ. ಮಂತ್ರಿ ಉತ್ತರ ಕೊಡ್ಲಿ, ಉತ್ತರ ಕೇಳಿ.
ಅದ್ರ ಜೊತೆಗೆ ಅಧ್ಯಕ್ಷರೇ, ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ದಯಮಾಡಿ ಇವತ್ತು ಆ ESI ಅನ್ನ ಕಟ್ತಕ್ಕಂಥ ಏಜೆನ್ಸಿಗಳು, ಆ ಏಜೆನ್ಸಿ ಮೂರ್ನಾಲ್ಕು ಕಡೆ ಟೆಂಡರ್ ಹಿಡಿದಿರ್ತಾರೆ ಆ ಜಿಲ್ಲೆಯಲ್ಲಿ. ಆ ಒಂದ್ ಕಡೆಗೆ ಕಟ್ಟ.
ಆಯ್ತು, ಈಗ ಹೇಳಿದ್ರಲ್ಲ.
ದಾವಣಗೆರೆಯಲ್ಲಿ ಈ ಹೊರಗುತ್ತಿಗೆ ಆಧಾರದ ಮೇಲೆ ಎಷ್ಟು ಜನ ಇದ್ದಾರೆ ಅದರದ್ದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅವರಿಗೆ. ಅಲ್ಲಿರ್ತಕ್ಕಂಥ ಔಟ್ಸೋರ್ಸ್ ಏಜೆನ್ಸಿಗಳು ಏನಿದ್ದಾರೆ ಅದರದ್ದು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀವಿ. ಅವ್ರು ಹೇಳ್ತಕ್ಕಂಥದ್ದು ಯಾವುದು ಸ್ಪೆಸಿಫಿಕ್ ಆಗಿಲ್ಲ, ಬಟ್ I understood ಅವ್ರು ಹೇಳ್ತಕ್ಕಂಥ ರೆಫರೆನ್ಸ್ ಏನಿದೆ ಅಂತ ನನಗೆ ಅರ್ಥ ಆಗಿದೆ. ಇದೇನಾಗಿದೆ, ಯೂಶಲಿ ಈ PF ಆಗಿರಲಿ, ES ಆಗಿರಲಿ, ಸೆಕ್ಷನ್ 21 ಆಕ್ಟ್ ಪ್ರಕಾರ section 21 and 1 first is the contractor ಇರ್ತಕ್ಕಂಥನು ಅದು ಕೊಡ್ಲೇಬೇಕಂತಕ್ಕಂಥದ್ದು ಕಾನೂನಿದೆ. ಇನ್ ಕೇಸ್ ಮಾಡ್ತಾ ಇಲ್ಲ ಅಂತಂದ್ರೆ section 21(4) says the principal employee, ಯಾವ ಹೊರಗುತ್ತಿಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಔಟ್ಸೋರ್ಸ್ ಮಾಡಿರ್ತಕ್ಕಂಥ ಪ್ರಿನ್ಸಿಪಲ್ ಎಂಪ್ಲಾಯ್ ಕೊಡ್ಬೇಕಂತಕ್ಕಂಥದ್ದು ಕಾನೂನು ಇರ್ತಕ್ಕಂಥದ್ದು. ನೀವು ಹೇಳಿರ್ತಕ್ಕಂಥದ್ದು ನನಗೆ ಸಂಪೂರ್ಣ ಯಾವ್ದನ್ನ ಸ್ಪೆಸಿಫಿಕ್ ಮಾಹಿತಿ ಇದ್ರೆ ಅವ್ರನ್ನ ಕರೆಸಿ ನಮ್ಮ ಇಲಾಖೆ ಮುಖಾಂತರ ಅವರಿಗೆ ಡೆಫಿನೆಟ್ ಆಗಿ ಅವ್ರು ಹೇಳಿರ್ತಕ್ಕಂಥದ್ದನ್ನ ಮಾಡ್ತೀವಿ.
ಇದು ದಾವಣಗೆರೆ ಜಿಲ್ಲೆಯಲ್ಲೇ ಈಗ
ಎರಡನೇದು
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ ಬಸಂತಪ್ಪರೇ.
ನಗರಸಭೆ, ನಗರ ಪಾಲಿಕೆಯಲ್ಲಿ, ಮಹಾನಗರ ಪಾಲಿಕೆಯಲ್ಲಿ ಸಹ ಈ ATM card, ಪಾಸ್ಬುಕ್ಗಳನ್ನ, ನೌಕರ ಪಾಸ್ಬುಕ್ಗಳನ್ನ ಅವರೇ ಇಟ್ಕೊಂಡಾರೆ.
ರೈಟಿಂಗ್ ಮಂತ್ರಿಗವರು ಹೇಳ್ತಾರೆ, ರೈಟಿಂಗ್ ಅಲ್ಲಿ ಕೊಡಿ.
ಅದು ಸ್ಪೆಸಿಫಿಕ್ ಆಗಿ ನಾನು ನಿಮ್ ಗಮನಕ್ಕೆ ಬಂದು ಕೊಡ್ತೀವಿ, ತಾವು ಅದನ್ನ ಕ್ರಮ ಕೈಗೊಳ್ಬೇಕಂತ ವಿನಂತಿ ಮಾಡ್ತೇನೆ.
ಆಯ್ತು.
ಒಂದ್ ಸೆಕೆಂಡ್, ಬರೇ ಒಂದು.
ಸನ್ಮಾನ್ಯ ಅಧ್ಯಕ್ಷರೇ,
ಸ್ಪೆಸಿಫಿಕ್ ಆಗಿ ಕೊಟ್ರೆ ಖಂಡಿತವಾಗಿ ಮಾಡ್ತೀವಿ.
ಸನ್ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ.
ಸಚಿವರೇ, ಪ್ಲೀಸ್ ಸರ್, ಒಂದೇ ನಿಮಿಷ.
ಸಂತೋಷಣ ಸರ್, ಇದು ಹೊರಗುತ್ತಿಗೆ ಅನ್ನೋದು ಏನಿದೆಯಲ್ಲ, ಇದನ್ನ ದಯವಿಟ್ಟು ಬೇರೆ ಯಾವ್ದಾದ್ರು ಒಂದು ರೂಪದಲ್ಲಿ ತೆಗೆದುಕೊಂಡು ಬರುವಂತ ಒಂದು ಕೆಲಸವನ್ನು ಮಾಡ್ರಿ.
ಇದು ಅಲ್ಲ, ಎಲ್ಲ ಚರ್ಚೆಗೆ ತಗೊಳ್ಳಿ.
ಸನ್ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ. ಯಾಕಂತಂದ್ರ ಮಂತ್ಲಿ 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 ಪೇಮೆಂಟ್ ಮಾಡೋ.
ಆದ್ರೆ.
ದಾವಣಗೆರೆಯಲ್ಲಿ.